ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವಾಗಲೇ ತಮ್ಲೈನಲ್ಲಿ ನೋಡಿರ್ತೀರಾ, ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ಸ್ಟಾದಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿರೋ ಒಂದು ಶಾಪ್ ಬಗ್ಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ ಶಾಪ್ ಯಾವುದು ಅಂತ ಈಗಾಗಲೇ ನೀವು ತಮ್ಲೈನಲ್ಲಿ ನೋಡಿದ್ದೀರಾ. ದಾಬಸ್ಪೇಟೆಯಲ್ಲಿರೋ ಪ್ರೇಮ ಶಿವ ಜ್ಯುವೆಲರ್ಸ್ ಅಂತ ಸಿಲ್ವರ್ ಜ್ಯುವೆಲರಿಗೆ ಪ್ರಸಿದ್ಧಿಯಾಗಿರೋ ಜ್ಯುವೆಲರ್ಸ್ ಶಾಪು ಫ್ರೆಂಡ್ಸ್ ಇದು. ಬನ್ನಿ ಆ ಶಾಪ್ಗೆ ಹೋಗೋಣ, ಏನೇನು ವೆರೈಟಿ ಕಲೆಕ್ಷನ್ಸ್ ಇದೆ ಎಲ್ಲನೂ ನೋಡೋಣ ಅಂತ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ದಾಬಸ್ಪೇಟೆ ಬಸ್ ಸ್ಟ್ಯಾಂಡಲ್ಲಿ ಇಳಿದಿದ್ದೀವಿ ನಾವು. ಈಗ ಗೌರ್ಮೆಂಟ್ ಬಸ್ ಸ್ಟಾಪಲ್ಲಿ ಬಂದರೆ ಆ ಬಸ್ ಎಲ್ಲಿ ನಿಲ್ಲುತ್ತೋ ಅದರ ಆಪೋಸಿಟ್ಟೇ ಬರುತ್ತೆ ಈ ಪ್ರೇಮ ಶಿವ ಜ್ಯುವೆಲರ್ಸ್. ಇಲ್ಲಿ ಅಂಡರ್ ಪಾಸ್ ಕೆಳಗಿಂದ ಆ ಕಡೆ ನಾವು ಕ್ರಾಸ್ ಮಾಡಬೇಕಾಗುತ್ತೆ. ಈ ಕಡೆಯಿಂದ ಆ ಕಡೆ ಹೋದರೆ ನಿಮಗೆ ಅಲ್ಲೇ ಎದುರುಗಡೆನೆ ಪ್ರೇಮ ಶಿವ ಜ್ಯುವೆಲರ್ಸ್ ಅಂತ ಬೋರ್ಡೇ ಕಾಣುತ್ತೆ ಫ್ರೆಂಡ್ಸ್. ಎಲ್ಲೂ ಹುಡುಕ್ಬೇಕಾಗಿಲ್ಲ ಅಡ್ರೆಸ್ನ, ತುಂಬ ಈಸಿ ಹೋಗೋದು ಇಲ್ಲಿಗೆ. ನೋಡ್ತಾ ಇರ್ಬೋದು, ಇದೆ ಈ ಶಾಪ್ ಬಂದ್ಬಿಟ್ಟು ಪ್ರೇಮ ಶಿವ ಜ್ಯುವೆಲರ್ಸ್ ಇದೇನೆ ಫ್ರೆಂಡ್ಸ್. ಇದು ಎರಡು ಫಸ್ಟ್ ಫ್ಲೋರಲ್ಲಿ ಬೆಳ್ಳಿ ಆಭರಣಗಳು, ಡೌನ್ ಫ್ಲೋರಲ್ಲಿ ನಿಮಗೆ ಗೋಲ್ಡ್ ಆಭರಣಗಳು ದೊರೆಯುತ್ತೆ. ಸೊ ನಾವು ನಮಗೆ ಬೇಕಾಗಿರೋದೀಗ ಬೆಳ್ಳಿ ಆಭರಣಗಳನ್ನ ವಿಡಿಯೋ, ಅದಕ್ಕೆ ನಾನು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ನೋಡಿ, ಇದೆ ಆ ಶಾಪ್ ಬಂದ್ಬಿಟ್ಟು ಪ್ರೇಮ ಶಿವ ಜ್ಯುವೆಲರ್ಸ್ ಇದೆ ಫ್ರೆಂಡ್ಸ್. ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನಿಮಗೆ 92.5 ಹಾಲ್ಮಾರ್ಕ್ ಸಿಲ್ವರ್ ಜ್ಯುವೆಲರಿ ಫ್ರೆಂಡ್ಸ್. ಇದರಲ್ಲಿ ಯಾವುದು ಗೋಲ್ಡ್ ಇಲ್ಲ, ಕನ್ಫ್ಯೂಸ್ ಆಗಬೇಡಿ. ಇದೆಲ್ಲ ನಿಮಗೆ ಪ್ಯೂರ್ ಬೆಳ್ಳಿ ಆಭರಣಗಳು. ಇಲ್ಲಿ ನೋಡ್ತಾ ಇರೋದೆಲ್ಲ ಪ್ಯೂರ್ ಸಿಲ್ವರ್ ಆಭರಣಗಳು, ಸಿಲ್ವರ್ ಜ್ಯುವೆಲರ್ಸು. ನೋಡ್ತಾ ಇರ್ಬೋದು ಎಷ್ಟು ಡಿಸೈನ್ಸ್ ಇದೆ, ಹಾರಗಳೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಅವೈಲಬಲ್ ಇದೆ ಈ ಶಾಪಲ್ಲಿ. ತುಂಬ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ವು ಫ್ರೆಂಡ್ಸ್. ಹಾರಗಳಾಗಿರ್ಬೋದು, ಬ್ರೇಸ್ಲೆಟಿಂದ ಹಿಡಿದು ಜುಮ್ಕಾಸ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು ಚಾಂದ್ಬಾಲಿ ಅಥವಾ ರಾಮ್ಲೀಲಾ ಅಂತ ಏನು ಹೇಳ್ತಾರೆ, ಇವಾಗ ಟ್ರೆಂಡಿಂಗಲ್ಲಿರೋ ಇಯರಿಂಗ್ಸ್ ಇದೆಲ್ಲ ನಿಮಗೆ ಚಿಕ್ಕದ್ರಿಂದ ತುಂಬ ದೊಡ್ಡದ್ರವರೆಗೂ ಅವೈಲಬಲ್ ಇದೆ ರಾಮ್ಲೀಲಾ. ಇದು ಎಲ್ಲ ಮಕ್ಕಳ ಜುಮ್ಕಾಸು, ದೊಡ್ಡ ದೊಡ್ಡದು ರಾಮ್ಲೀಲಾ, ಮತ್ತು ಇದು ಹಾಫ್ ಜುಮ್ಕಾಸ್ ಮತ್ತು ಸ್ಟೆಪ್ ಜುಮ್ಕಾಸ್, ರಾಮ್ಲೀಲಾ ಎಲ್ಲನೂ ನಿಮಗೆ ಸಿಗತ್ತೆ ಈ ಅಂಗಡೀಲಿ. ಇಲ್ಲಿ ನೋಡ್ತಾ ಇರ್ಬೋದು ಪ್ಲೈನ್ ಜುಮ್ಕಾಸ್ ಇದೆಲ್ಲ ಆ್ಯಂಟಿಕ್ ಪಾಲಿಷಲ್ಲಿದೆ. ನಿಮಗೆ ಬೀಡ್ಸಲ್ಲೂ ತುಂಬ ಅವೈಲಬಲ್ ಇದೆ ಕಲೆಕ್ಷನ್ಸು. ನೋಡ್ತಾ ಇರ್ಬೋದು, ಮುತ್ತು ಆಗಿರ್ಬೋದು, green beads, red beads, gold balls ಎಲ್ಲದರಲ್ಲೂ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಜುಮ್ಕಾಸ್ ಎಷ್ಟು ವೆರೈಟಿ ಇದೆ. ಇಲ್ಲಿ ನೋಡಿ ನೀವು ಬೆಳ್ಳಿ ಮೋಡ ಎರಡು ಪ್ಯಾಟ್ರನಲ್ಲಿ ಅವೈಲಬಲ್ ಇದೆ. ಸ್ಟೆಪ್ ಜುಮ್ಕಾಸು ಅಷ್ಟೇ ತುಂಬ ಚೆನ್ನಾಗಿದೆ. ಜುಮ್ಕಾ ಕಲೆಕ್ಷನ್ಸ್ ಅಂತೂ ಸೂಪರಾಗಿತ್ತು, ತುಂಬ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಜುಮ್ಕಾ ಕಲೆಕ್ಷನ್ಸು ನೋಡ್ತಾ ಇರ್ಬೋದು ನೀವು.
ನೋಡಿ, ಇಲ್ಲೆಲ್ಲ ಸ್ಟೆಪ್ಸ್ ಜುಮ್ಕಾಸ್ ಇವಾಗಿನ ಟ್ರೆಂಡ್ ಅಲ್ವಾ, ದೊಡ್ಡ ದೊಡ್ಡದು ಆಸೆ ಪಡೋರಿಗೆ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು ಸ್ಟೋನ್ದು ಸಿಗತ್ತೆ ಬೆಳ್ಳಿನಲ್ಲಿ. ಇದು ಲೇಡೀಸ್ ಸ್ಟಡ್ಸು, ಅಂದರೆ ತುಂಬ ದೊಡ್ಡ ದೊಡ್ಡವರು ವಯಸ್ಸಾಗಿರೋರು ಹಾಕೊಳ್ಳೋ ಅಂಥದ್ದು. ನಿಮಗೆ ಚಿಕ್ಕ ಮಕ್ಕಳಿಂದ ದೊಡ್ಡವ್ರು ಹಾಕೊಳ್ಳೋವರೆಗೂ ಸ್ಟಡ್ಸ್ ಕಲೆಕ್ಷನ್ಸ್ ಇದೆ. ಪಿಕಾಕ್ ಇಯರಿಂಗ್ಸ್ ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ಇದೆ. ಇದು ಬಂದ್ಬಿಟ್ಟು ನಿಮಗೆ ಹಾಫ್ ಜುಮ್ಕಾ ಫ್ರೆಂಡ್ಸ್, ಇವಾಗೆಲ್ಲ ತುಂಬ ಟ್ರೆಂಡಿಂಗ್ ಹಾಫ್ ಜುಮ್ಕಾ. ಇದು ಪರ್ಲ್ ಓಲೆಗಳು ನೋಡಿ ಎಷ್ಟು ಡಿಸೈನ್ ಇದೆ, ಡಿಫ್ರೆಂಟ್ ಡಿಫ್ರೆಂಟಾಗಿ. ಇದೆಲ್ಲ ನಿಮಗೆ ಹುಡುಗಿದಿರಿಗೆ ಅಂದರೆ ಕಾಲೇಜ್ ಗೋಯಿಂಗ್ ಗರ್ಲ್ಸ್ಗೆ ಈ ಫ್ಯಾನ್ಸಿ ಇಯರಿಂಗ್ಸ್ ಹಾಕೊಳ್ಳೋದು ಇಷ್ಟಪಡ್ತಾರಲ್ಲ ಅಂಥವ್ರಿಗೆಲ್ಲ ತುಂಬ ಕಲೆಕ್ಷನ್ಸ್ ಇದೆ ಸ್ಟಡ್ಸಲ್ಲಿ. ನೋಡ್ತಾ ಇರ್ಬೋದು ಸ್ಟೋನಿಂದು ತುಂಬ ವೆರೈಟಿ ಇದೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಸ್ಟಡ್ಸು, ಫ್ಯಾನ್ಸಿ ಇಯರಿಂಗ್ಸು 92.5 ಸಿಲ್ವರಲ್ಲಿ. ಇದೆಲ್ಲ ನಿಮಗೆ ವೈಟ್ ಸ್ಟೋನಲ್ಲಿ ಬರುತ್ತೆ. ಮಕ್ಕಳಿಗೂ ಹಾಕ್ಬೋದು, ನಾವು ಹಾಕ್ಕೋಬೋದು, ದೊಡ್ಡವರು ಹಾಕ್ಕೋಬೋದು, ಅಷ್ಟು ಚೆನ್ನಾಗಿತ್ತು. ಇದು ನೋಡಿ ಫ್ಯಾನ್ಸಿ ಓಲೆಗಳು, ಲೇಡೀಸ್ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಫೇವ್ರೆಟ್ ಆಗಿರೋ ಸ್ಟಡ್ಸು ತುಂಬ ಕಲೆಕ್ಷನ್ಸ್ ಇತ್ತು ಇದರಲ್ಲೂ ಅಷ್ಟೇ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಇದೆ ಅಂತ. ಇದೆಲ್ಲ ನಮಗೆ ವಿಡಿಯೋಗೋಸ್ಕರ ಸ್ವಲ್ಪ ಇಲ್ಲಿ ಡಿಸ್ಪ್ಲೇ ಮಾಡಿರೋದು ಫ್ರೆಂಡ್ಸ್. ಇನ್ನೂ ಸುಮಾರು ಸುಮಾರು ಡಿಸೈನ್ಸ್ ಅವೈಲಬಲ್ ಇದೆ ಈ ಶಾಪಲ್ಲಿ. ನೀವು ಒಂದ್ಸಲ ಹೋಗಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಇಂಟ್ರೆಸ್ಟ್ ಇರೋರು ಹೋಗಿ ವಿಸಿಟ್ ಮಾಡ್ಬೋದು ಫ್ರೆಂಡ್ಸ್. ಗೋಲ್ಡ್ ಅಷ್ಟೇ ಅಲ್ಲ, ಸಿಲ್ವರ್ ರೇಟು ಕೂಡ ತುಂಬ ಜಂಪ್ ಆಗ್ತಾ ಇದೆ ದಿನ ದಿನಕ್ಕೂ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ನೀವು ನಾಳೆ ಹೋಗ್ತೀವಿ ನಾಡ್ದು ಹೋಗ್ತೀವಿ ಅನ್ನೋ ಬದಲು ಬೇಕು ಅಂತಂದರೆ ಇವತ್ತು ಅಂದ್ಕೊಂಡ್ರೆ ಇವತ್ತೇ ಹೋಗಿ ಪರ್ಚೇಸ್ ಮಾಡೋದು ತುಂಬ ಒಳ್ಳೆಯದು. ಯಾಕೆಂದರೆ ರೇಟು ತುಂಬ ಜಂಪ್ ಆಗ್ತಾಯಿದೆ. ಇಲ್ಲಿ ನೋಡ್ತಾ ಇರ್ಬೋದು ಕಸ್ಟಮರ್ ಒಬ್ಬರು ಕಾಸು ಹಾರನ ನೋಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಇವೆಲ್ಲ ನಿಮಗೆ ಶಾರ್ಟ್ ನೆಕ್ಲೆಸ್ಸು ಫ್ರೆಂಡ್ಸ್. ಇದರಲ್ಲೂ ಅಷ್ಟೇ ತುಂಬ ವೆರೈಟಿ ಇದೆ, ತುಂಬ ಡಿಸೈನ್ಸ್ ಇದೆ. ನಿಮಗೆ ಲಕ್ಷ್ಮಿ ಆಗಿರ್ಬೋದು, ಚಾಂದ್ಬಲೆ ಆಗಿರ್ಬೋದು, ಗಂಡಬೇರುಂಡ ಆಗಿರ್ಬೋದು, ಪಿಕಾಕ್ ಆಗಿರ್ಬೋದು, ಎಲ್ಲ ಡಿಸೈನ್ಸಲ್ಲೂ ನಮಗೆ ಶಾರ್ಟ್ ನೆಕ್ಲೆಸ್ಸು ಅವೈಲಬಲ್ ಇದೆ ಈ ಶಾಪಲ್ಲಿ. ತುಂಬ ವೆರೈಟಿ ಇದೆ, ಡೀಟೇಲ್ ವರ್ಕ್ ಇದೆ. ನೋಡ್ತಾ ಇರ್ಬೋದು ವರ್ಕ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಒಂದು ಡಿಸೈನ್ಸು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇಲ್ಲ, ಅಷ್ಟು ವೆರೈಟಿ ಡಿಸೈನ್ಸ್ ಇದೆ. ಹೇಳಿದ್ನಲ್ಲ ವೀಡಿಯೋಗೋಸ್ಕರ ಡಿಸ್ಪ್ಲೇ ಅಷ್ಟೇ. ಇನ್ನೂ ಸುಮಾರು ಕಲೆಕ್ಷನ್ಸು ಶಾಪಲ್ಲಿ ಅವೈಲಬಲ್ ಇರುತ್ತೆ. ನಾವು ಹೋಗಿ ನೋಡಿದಾಗ, ಶಾಪಿಗೆ ವಿಸಿಟ್ ಕೊಟ್ಟಾಗ ನಾವು ನೋಡ್ಬೋದು ಡಿಸೈನ್ಸ್ನೆಲ್ಲ.
ನೋಡ್ತಾ ಇರ್ಬೋದು ಎಷ್ಟು ಡಿಸೈನ್ಸ್ ಇದೆ. ಲಕ್ಷ್ಮೀದು ಜಾಸ್ತಿ ವೆರೈಟಿ ಡಿಸೈನ್ಸ್ ಇತ್ತು ಅಂತಲೇ ಹೇಳ್ಬೋದು. ವಿತ್ ಪಾಲಿಶ್ ಆ್ಯಂಟಿಕಲ್ಲೂ ಇದೆ, ವಿತ್ ಗೋಲ್ಡ್ ಪಾಲಿಷಲ್ಲೂ ಇದೆ. ನಾವು ಯಾವ್ದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ಇದೆಲ್ಲ ನಿಮಗೆ 20 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಅದ್ರ ಮೇಲೇ ಎಲ್ಲ ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು ಯಾವ್ಯಾವ್ದು ಎಷ್ಟು ಗ್ರಾಮ್ ಇದೆ ಅಂತ. 50, 20 ಅದ್ರ ಮೇಲೇ ಸ್ಟಾರ್ಟ್ ಆಗುತ್ತೆ. 50ಯಿಂದನೂ ಸ್ಟಾರ್ಟ್ ಆಗುತ್ತೆ. 15ಯಿಂದ ಸ್ಟಾರ್ಟ್ ಆಗಿದ್ದು ನಿಮಗೆ 30, 35 ಗ್ರಾಮ್, 40ರವರೆಗೂ ಇರುತ್ತೆ. ನಮ್ಮ ಚಾಯ್ಸು, ನಮ್ಗೆ ಎಷ್ಟು ಬೇಕು ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಇವೆಲ್ಲ ತೂಕ ಕಡಿಮೆ ಇರೋದು ನೆಕ್ಲೆಸು ಫ್ರೆಂಡ್ಸ್. ಯಾರಿಗೆಲ್ಲ ಲೋ ಬಡ್ಜೆಟಲ್ಲಿ ಸಿಕ್ಬಿಡುತ್ತೆ ಇದು. ಯಾಕೆಂದರೆ ತುಂಬ ಕಡಿಮೆ ಗ್ರಾಮು, ಲೈಟ್ ವೆಯ್ಟು. ನಿಮಗೆ 15-20 ಗ್ರಾಮಲ್ಲೆಲ್ಲ ಈ ನೆಕ್ಲೆಸ್ ಸಿಕ್ಬಿಡುತ್ತೆ, ತಗೋಬೋದು. ಇದು ನೋಡ್ತಾ ಇರ್ಬೋದು, ಇವಾಗಿನ most trending ladies most favourite ಅಂತಲೇ ಹೇಳ್ಬೋದು. ಈ ಕಾಸು ಹಾರ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇದು 55 ಏನೋ ಗ್ರಾಮ್ ಏನೋ ಇತ್ತು ಫ್ರೆಂಡ್ಸ್. ತುಂಬ ದೊಡ್ಡದಾಗಿತ್ತು. ಈ ಟ್ರೆಡಿಷನಲ್ ಲುಕ್ಕಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಚೋಕರ್ ಡಿಸೈನ್ಸು. ಇದೆಲ್ಲ ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕಿದ್ರೆ ಮಕ್ಕಳು ತುಂಬ ಚೆನ್ನಾಗಿ ಕಾಣ್ತಾರೆ ಚೋಕರ್ಸ್ನೆಲ್ಲ ಹಾಕಿದ್ರೆ. ಸೊ that ದೊಡ್ಡವರು ಹಾಕೋಬೋದು, ಅದ್ರ ಮಕ್ಕಳಿಗೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಡಿಸೈನ್ಸ್, ಚೋಕರ್ಸಲ್ಲಿ ಎಷ್ಟು ಡಿಸೈನ್ಸ್ ಇದೆ ನೋಡಿ ಫ್ರೆಂಡ್ಸ್. ಇದರಲ್ಲೂ ಅಷ್ಟೇ ಗಂಡ ಬೇರುಂಡ, ಲಕ್ಷ್ಮಿ, ಆಮೇಲೆ ಇದು ಪಿಕಾಕು, ಮ್ಯಾಂಗೋ, ಎಲ್ಲ ಡಿಸೈನ್ಸು ಅವೈಲಬಲ್ ಇದೆ. ಈ ಚೋಕರ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಬೆಳ್ಳಿದು ಅಂತ ನಿಮ್ಗೆ ಎಲ್ಲೂ ಗೊತ್ತಾಗೋದೇ ಇಲ್ಲ ಯಾರಿಗೂ. ಅಷ್ಟು ಚೆನ್ನಾಗಿ ಗೋಲ್ಡಲ್ಲಿ ಏನು ಬರುತ್ತೋ ಸೇಮ್ ಪ್ಯಾಟ್ರನ್ಗಳಲ್ಲಿ ಈ ಚೋಕರ್ಸ್ ಕೂಡ ಅವೈಲಬಲ್ ಇದೆ ಶಾಪಲ್ಲಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಕ್ವಾಲಿಟಿ ಆಗಿರ್ಬೋದು, ಡಿಸೈನ್ ವರ್ಕ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ಪ್ರೇಮ್ ಶಿವ ಜ್ಯುವೆಲರ್ಸಲ್ಲಿ. ನೋಡ್ತಾ ಇರ್ಬೋದು. ರೇಟ್ ಅಂತೂ ಇವತ್ತಿದ್ದಿದ್ದು ನಾಳೆ ಇರಲ್ಲ ಫ್ರೆಂಡ್ಸ್. ಬೇಕು ಅಂದರೆ ನಾವು ಇವತ್ತೇ ಪರ್ಚೇಸ್ ಮಾಡ್ಕೋಬೇಕು. ಬ್ಯಾಂಗಲ್ಸಲ್ಲಿ ನೋಡಿ ಎಷ್ಟು ಡಿಸೈನ್ಸ್ ಇದೆ. ಇದೆಲ್ಲ 25 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಸೇಮ್ ಗೋಲ್ಡಲ್ಲಿ ಏನು ಬರುತ್ತೋ ಅದೇ ಪ್ಯಾಟ್ರನ್ನು ಸಿಲ್ವರಲ್ಲೂ ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು, ಕೂರ್ಗಿ ಬ್ಯಾಂಗಲ್ಸಿಂದ ಇವಾಗಿನ ಟ್ರೆಂಡಿ ಬ್ಯಾಂಗಲ್ಸ್ವರೆಗೂ ಎಲ್ಲ ಡಿಸೈನ್ಸು ಅವೈಲಬಲ್ ಇದೆ. ಮುತ್ತಿನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಬ್ಯಾಂಗಲ್ಸು.
ಅಪ್ ಟು 35 ಗ್ರಾಮ್ವರೆಗೂ ಬಳೆ ಸಿಗುತ್ತೆ. ಇದೆಲ್ಲ ನಿಮಗೆ ಸಿಂಗಲ್ ಲೇಡೀಸ್ ಕಡಗಳು. ಇದರಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇತ್ತು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಈಗ ಟ್ರೆಂಡಿಂಗಲ್ಲಿರೋ ಪರ್ಲ್ ಕಡನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಕಡ ಕಲೆಕ್ಷನ್ಸು ಅಷ್ಟೇ ತುಂಬ ಚೆನ್ನಾಗಿತ್ತು. ವೆರೈಟಿಗಳಿದ್ವು ಅಂತಲೇ ಹೇಳ್ಬೋದು. ತುಂಬ ವೆರೈಟಿ ವೆರೈಟಿ ಡಿಸೈನ್ ಡಿಸೈನ್ ಕಡಗಳಿದ್ವು. ಇದು ಸಿಂಪಲ್ಲಾಗಿರೋ ಸ್ಟೋನ್ ಬಳೆಗಳು ಕಮ್ಮಿ ಗ್ರಾಮಲ್ಲಿ ಅದು ಕೂಡ ಅವೈಲಬಲ್ ಇದೆ. ನೋಡ್ತಾ ಇರ್ಬೋದು ಕಡಗಳಲ್ಲಿ ಎಷ್ಟು ವೆರೈಟಿ ಇದೆ. ಲೇಡೀಸ್ಗೆ ತುಂಬ ಇಷ್ಟ ಆಗೋ ಕಡಗಳು ಇದು. ಕಾಲೇಜ್ಗೆ ಆಫೀಸ್ಗೆ ಹೋಗೋ ಲೇಡೀಸ್ಗೆಲ್ಲ ಇವು ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು.
200 ರೂಪಾಯಿ ಕಮ್ಮಿ ಹಾಕವ್ರೆ.
ಶಿಲ್ಪಶ್ರೀ ಹಾಕ್ತೀನಿ ನಾನು.
50ಲ್ಲ, 200 ಲೆಕ್ಕ ಮಾಡ್ಕೊಳ್ಳಿ. ನಿಮ್ದು ಬಿಲ್ ನೋಡಿ ಅದ್ರಲ್ಲಿ.
ಹಾ.
ನಾನು ಬೇಕಾದ್ರೆ ಪೂರ್ತಿ ಕೊಟ್ಬಿಡ್ತೀನಿ, ಎಲ್ಲರ ಮೇಲೆ ನಾನು ಕಮ್ಮಿ ಮಾಡಕ್ಕಾಗಲ್ಲ
ಹೇಳ್ರಿ ರಿವ್ಯೂ ಹೇಳ್ರಿ.
ನಾನು 6.5 ಕೊಟ್ಟಿದ್ದೆ.
ಮೇಡಮ್.
ಹಾಂ, ಅದೇ ಕರೆಕ್ಟಾಗಿ ಕೊಡ್ಬೇಕು ತಾನೆ?
ಅವ್ರದೆಲ್ಲ ಇದು ಮೇನ್ ಪಾಯಿಂಟ್ ಬರ್ತೈತ್ವಾ. ನೆಕ್ಲೆಸ್ ಪರ್ಚೇಸ್ ಮಾಡಕ್ ಬಂದಿರೋರು 5 ನೆಕ್ಲೆಸ್ಗಳು ಪರ್ಚೇಸ್ ಮಾಡೋರೆ. ಇವೆಲ್ಲ necklace pure 92.5 silver jewellery necklace. So customer ಒಂದು ರಿವ್ಯೂ ಕೊಡ್ತಾರೆ, ಬನ್ನಿ ಕೇಳೋಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಸೊ ಹೇಗನ್ಸ್ತು ಪ್ರಾಡಕ್ಟ್ ಎಲ್ಲ?
ತುಂಬ ಚೆನ್ನಾಗಿದೆ ಸರ್.
ಓಕೆ ಓಕೆ,
ನಾವು ಒಂದು ತೊಗೊಳ್ಳೋಣ ಅಂತ ಬಂದು ಐದು ತೊಗೊತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಹಾಂ, ಪರವಾಗಿಲ್ಲ ಸರ್, ರೇಟ್ ವೈಸ್ ಆರಾಮಾಗಿ ಕೊಡ್ಬೋದು.
ರೇಟ್ ವೈಸ್ ಎಲ್ಲ ಹೇಗನ್ಸ್ತು ಮೇಡಮ್? ಕಲೆಕ್ಷನ್ಸ್ ಎಲ್ಲ ಹೆಂಗಿತ್ತು?
ಚೆನ್ನಾಗಿದೆ sir.
Thank you so much madam. ಬೇರೆ ಕಸ್ಟಮರ್ಗೂ ಸಜೆಸ್ಟ್ ಮಾಡ್ಬೋದಾ?
Thank you sir. ಹಾಂ, ಮಾಡ್ಬೋದು sir.
Thank you so much. So ನಿಮಗೂ ಏನಾದರೂ ಬೆಸ್ಟ್ ಸಿಲ್ವರ್ ಜ್ಯುವೆಲರೀಸ್ ಪರ್ಚೇಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನೀವು ನಮ್ಮ ಶಾಪಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. Dabaspete Prem Shiva jewellers, opposite government bus stop, first floor. Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಕಸ್ಟಮರ್ ಒಂದು ನೆಕ್ಲೆಸ್ ತೊಗೊಳಕ್ಕೆ ಬಂದು 5 ನೆಕ್ಲೆಸ್ ತೊಗೊಂಡ್ರು. ಅವ್ರ ರಿವ್ಯೂನು ಸಹ ನೀವು ಕೇಳಿದ್ದೀರಾ ಎಷ್ಟು ಚೆನ್ನಾಗಿ ರಿವ್ಯೂ ಕೊಟ್ಟಿದ್ದಾರೆ ಅಂತ. ನಿಮ್ಗೆ ಇದೆಲ್ಲ ಬಂದು ಪರ್ಲಲ್ಲಿ ಹಾರಗಳೆಲ್ಲ ತುಂಬ ವೆರೈಟಿ ಇದೆ. ಪರ್ಲ್ ಹಾರ ಈಗ ಟ್ರೆಂಡಿಂಗಲ್ಲಿತ್ತು ಒಂದು ಟೈಮಲ್ಲಿ. ಆ ಹಾರಗಳು ಕೂಡ ಈ ಶಾಪಲ್ಲಿ ಅವೈಲಬಲ್ ಇದೆ. ಕಲರ್ ಕಲರ್ ಟ್ರೆಂಡಿ ಹಾರಗಳು ಇವೆಲ್ಲ ಮೋಪ್ ಹಾರಗಳು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಮೋಪ್ಗಳು ಎಷ್ಟು ವೆರೈಟಿ ಇದೆ ಮೋಪಲ್ಲಿ ಡಿಸೈನ್ಸು ನೋಡಿ. ಪೆಂಡೆಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವೆಲ್ಲ ಇವಾಗಿನ ಟ್ರೆಂಡಿಂಗ್ ಹಾರಗಳು ಫ್ರೆಂಡ್ಸ್. ಇವೆಲ್ಲ ಎಲ್ಲರೂ ಪರ್ಲ್ ಎಲ್ಲರ ಹತ್ರನೂ ಒಂದು ಇದ್ದೇ ಇರುತ್ತೆ ಪರ್ಲ್ ಹಾರ ಅಂತಲೇ ಹೇಳ್ಬೋದು. ಇವೆಲ್ಲ ಸಿಂಪಲ್ ಆಗಿರೋ ಬ್ಯಾಂಗಲ್ಸ್ಗಳು ನಿಮಗೆ ನೋಡ್ತಾ ಇರ್ಬೋದು. ಡಿಸೈನ್ಸ್ ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಡಿಸೈನ್ಸು. ಮತ್ತು ಈ ಸೆಟ್ ನೋಡಿ ಫ್ರೆಂಡ್ಸ್, ಇದೆಲ್ಲ ಸೆಟ್ಟು ಅಂದರೆ ಟ್ರೆಡಿಷನಲ್ ಮದುವೆಗೆ, ಮದುವೆ ಹೆಣ್ಣುಗಳಿಗೆಲ್ಲ ಸೆಟ್ಟು ತಗೊಳ್ತಾರಲ್ಲ, ಆ ಥರ ಸೆಟ್ಟಲ್ಲಿ ಹಾರಗಳು, ಎಷ್ಟು ದೊಡ್ಡ ದೊಡ್ಡ ಹಾರಗಳು ಟ್ರೆಡಿಷನಲ್ ಲುಕ್ಕಿಗೆ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಹಾರಗಳು, ನೀವು ನೋಡ್ತಾ ಇರ್ಬೋದು ಡಿಸೈನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ವರ್ಕ್ ನೋಡಿ ಫ್ರೆಂಡ್ಸ್, ನಿಮಗೆ ಗೋಲ್ಡಲ್ಲಿ ಹೆಂಗೆ ಬರುತ್ತೆ ಎಕ್ಸಾಕ್ಟಲ್ಲಿ ಹಂಗೆ ಬರುತ್ತೆ. ಸಿಲ್ವರಲ್ಲೂ ಕೂಡ ಏನೂ ಸ್ವಲ್ಪನೂ ಚೇಂಜ್ ಇರಲ್ಲ ಫ್ರೆಂಡ್ಸ್. ಅದು ಗೋಲ್ಡು, ಇದು ಸಿಲ್ವರ್, ಅಷ್ಟು ಡಿಫ್ರೆನ್ಸ್ ಬಿಟ್ಟರೆ ಡಿಸೈನ್ಸಲ್ಲಾಗಿರ್ಬೋದು, ವರ್ಕಲ್ಲಾಗಿರ್ಬೋದು, ನಿಮಗೆ ಯಾವುದೇ ರೀತಿ ಡಿಫ್ರೆನ್ಸ್ ಕಾಣಲ್ಲ ನಮಗೆ, ಅಷ್ಟು ಚೆನ್ನಾಗಿ ಡಿಸೈನ್ ಮಾಡಿರ್ತಾರೆ. ನೆಕ್ಸ್ಟ್ ಇಲ್ಲಿ ಬಂದರೆ ನಿಮಗೆ ಪಟ್ಟ ಹಾರಗಳು, ಅಂದರೆ ಇದು ಒಂದು ಟ್ರೆಂಡಿಂಗ್ ಹಾರಗಳು ಅಂತಲೇ ಹೇಳ್ಬೋದು. ಬೀಡ್ಸಲ್ಲಿ ಅವೈಲಬಲ್ ಇದೆ, ತುಂಬ ಕಲೆಕ್ಷನ್ಸ್ ಇದೆ. ಇದರಲ್ಲೂ ಅಷ್ಟೇ ನೀವು ನೋಡ್ತಾ ಇರ್ಬೋದು, ಪೆಂಡೆಂಟ್ ಒಂದೊಂದು ಒಂದೊಂದು ವೆರೈಟಿ ಡಿಸೈನ್ಸಲ್ಲಿ, ವೆರೈಟಿ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸಲ್ಲಿ ನಿಮಗೆ ಪೆಂಡೆಂಟ್ ಸಿಕ್ಕುತ್ತೆ. ಪಟ್ಟ ಹಾರ ಅಂತ ಹೇಳ್ತಾರೆ ಇದನ್ನು. ಇದು ಈ ಶಾಪಲ್ಲಿ ಈ ಹಾರಗಳಿಗೆ ತುಂಬ ಫೇಮಸ್ಸು ಆಗಿರೋದು ಫ್ರೆಂಡ್ಸ್. ಈ ಹಾರಗಳಂತೂ ತುಂಬ ತುಂಬ ಇದೆ, ತುಂಬ ಕಲೆಕ್ಷನ್ಸ್ ಇದೆ ಇಂಥ ಹಾರಗಳು ಮಾತ್ರ. ನೋಡ್ತಾ ಇರ್ಬೋದು. ನನಗೆ ವೀಡಿಯೋಗೋಸ್ಕರ ಒಂದು 5-6 ಕಲೆಕ್ಷನ್ಸ್ನ ಇಟ್ಟಿದ್ದಾರೆ ತೋರ್ಸೋಕ್ಕೋಸ್ಕರ ನಿಮಗೆ. ನೀವು ಶಾಪಿಗೆ ವಿಸಿಟ್ ಮಾಡಿದರೆ ತುಂಬ ಕಲೆಕ್ಷನ್ಸ್ ನೋಡ್ಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಗ್ರೀನ್ ಆ್ಯಂಡ್ ರೆಡ್ ಬೀಡ್ಸಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಪೆಂಡೆಂಟ್ ವರ್ಕ್ ನೋಡಿ ಫ್ರೆಂಡ್ಸ್, ಎಷ್ಟು ಡೀಟೇಲಾಗಿದೆ. ಲಕ್ಷ್ಮಿ ನೋಡಿ ನಿಮಗೆ ಎಷ್ಟು ಡೀಟೇಲಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಮ್ಯಾಂಗೋ ಡಿಸೈನ್ ಇರ್ಬೋದು, ಆ ಲಕ್ಷ್ಮಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಅದರಲ್ಲಿ. ನನಗಂತೂ ಈ ಹಾರ ತುಂಬ ಇಷ್ಟ ಆಯಿತು, ಪೆಂಡೆಂಟ್ಗಳು ಅಷ್ಟೇ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇವೆಲ್ಲ ಲೇಡೀಸ್ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಈ ಹಾರಗಳು ಟ್ರೆಂಡಿಂಗ್ ಆಗಿರೋ ಹಾರ, ಇವಾಗ ಟ್ರೆಂಡ್ ಇರೋ ಹಾರಗಳು ಫ್ರೆಂಡ್ಸ್ ಇವೆಲ್ಲ ಪಟ್ಟ ಹಾರ. ತುಂಬ ಕಲೆಕ್ಷನ್ಸ್ ಇದೆ ಪ್ರೇಮ್ ಶಿವ ಜ್ಯುವೆಲರ್ಸಲ್ಲಿ. ಇದು ಅಷ್ಟೇ ನಿಮಗೆ 50 ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇವೆಲ್ಲ ಲೈಟ್ ವೆಯ್ಟ್ ಹಾರಗಳು, ಸಿಂಪಲ್ಲಾಗಿರೋದು ಈ ಥರ ಹಾರಗಳು. ಟೆಂಪಲ್ ಜ್ಯುವೆಲರಿ ಅಂತ ಹೇಳ್ತಾರಲ್ಲ, ಆ ಥರ ಹಾರಗಳು ಅಷ್ಟೇ ತುಂಬ ತುಂಬ ವೆರೈಟಿ ಇದೆ. ಎಷ್ಟು ವೆರೈಟಿ ಇದ್ದರೆ ಹೇಳೋಕ್ಕೆ ಆಗಲ್ಲ, ಅದನ್ನೆಲ್ಲ ನೀವು ವಿಸಿಟ್ ಮಾಡಿದ್ರೆ ನೀವೇ ನೋಡ್ಬೋದು ಫ್ರೆಂಡ್ಸ್. ವಿಡಿಯೋದಲ್ಲಿ ತೋರ್ಸೋಕ್ಕೆ ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂದ್ಬಿಟ್ಟು ನಾನು ಐದೈದು ಸ್ಯಾಂಪಲ್ಗೋಸ್ಕರ ಒಂದು ಐದೈದು ಮಾತ್ರ ಇಟ್ಟು ತೋರಿಸಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ತುಂಬ ಕಲೆಕ್ಷನ್ಸ್ ಇದೆ ಪ್ರೇಮ ಶಿವ ಜ್ಯುವೆಲರ್ಸಲ್ಲಿ, ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ನಿಮಗೆ ಪರ್ಲಲ್ಲಿ ಬೇಕು ಅಂದರೆ ಬೀಡ್ಸ್ ಯಾವ್ದು ಬೇಕು, ನಿಮಗೆ ಯಾವ್ದು ಇಷ್ಟ ಆದರೆ ಅದರಲ್ಲಿ ಬೀಡ್ಸ್ ಇಷ್ಟ ಆಗಲ್ಲ ಅಂದರೆ ಆ ಬೀಡ್ಸ್ನ ಕೂಡ ಚೇಂಜ್ ಮಾಡಿ ಕೊಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರೇಮ್ ಶಿವ ಜ್ಯುವೆಲರ್ಸಲ್ಲಿ ಎಷ್ಟು ವೆರೈಟಿ ಆಫ್ ಜ್ಯುವೆಲರ್ಸ್ ಇತ್ತು ಅಂತ. ತುಂಬ ವೆರೈಟಿ ವೆರೈಟಿ ಜ್ಯುವೆಲರ್ಸ್ ಇದೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗೆ ಫಾಲೋ ಮಾಡಿ ಅಂತ ಹೇಳ್ತಾ thank you for watching.